ಓಂ ಸಾಯಿರಾಮ್. ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ಗೆ ಜೈ. ನಮ್ಮ Sai Kutumbada ಎಲ್ಲ Sai ಭಕ್ತರಿಗೆ ನಮಸ್ಕಾರ. Sai ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತ ಬಾಬಾಗೆ ಬೇಡ್ಕೊಂತ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಸಾಯಿಯಪ್ಪ ಏನು ಹೇಳ್ತಾ ಇದ್ದಾರೆ ಅಂದರೆ, ಮಗು, ನೀನು ಮಾಡುತ್ತಿರುವ ದೊಡ್ಡ ತಪ್ಪು ಏನು ಅಂತ ಕೇಳಿ ತಕ್ಷಣ ಅದನ್ನು ಸರಿಮಾಡಿಕೊಳ್ಳಿ. ಈ ಗುರುವಾರ ದಿನ ನಿನ್ನ ಅದೃಷ್ಟ ನಿನ್ನ ಮುಂದೆ ಇರುತ್ತದೆ ಅಂತ ಸಾಯಿಯಪ್ಪ ಒಳ್ಳೆಯ ಸಂದೇಶವನ್ನು ತಂದಿದ್ದಾರೆ. ನಾಳೆ ಗುರುವಾರ ದಿನ ಪ್ರತಿಯೊಬ್ಬರೂ ಕೂಡ ಅವರ ಜೀವನದಲ್ಲಿ ಏನೇನು ತಪ್ಪುಗಳು ಮಾಡಿರ್ತಾರೋ ಅದನ್ನು ಅರ್ಥ ಮಾಡಿಕೊಂಡು ಸಾಯಿಯಪ್ಪ ಹೇಳ್ದಂಗೆ ನಾವು ಯಾವಾಗ ಸರಿ ಮಾಡ್ಕೊತೀವೋ ಅವರ ಜೀವನದಲ್ಲಿ ಖಂಡಿತ ಅದೃಷ್ಟ ಅನ್ನೋದು ಸಿಗುತ್ತೆ. ನಾವು ತಪ್ಪು ಮಾಡ್ತಾ ಇರ್ತೀವಿ, ಆದರೆ ಆ ತಪ್ಪುಗಳು ಸರಿ ಮಾಡ್ಕೊಳ್ಳೋಕ್ಕೆ ಅವಕಾಶ ದೇವರು ಯಾವಾಗಲೂ ಕೊಡಲ್ಲ. ಕೆಲವೊಬ್ಬರಿಗೆ ಅಂಥ ಸಮಯ ಬಂದರೂ ಕೂಡ ಉಪಯೋಗಿಸ್ಕೊಳ್ಳಲ್ಲ. ಮತ್ತು ಇವತ್ತು ಸಾಯಿಯಪ್ಪ ನಮ್ಮೆಲ್ಲರಿಗೂ ಅಂಥ ಸಂದೇಶವನ್ನು ತಂದಿದ್ದಾರೆ. ಎಲ್ಲರೂ ಕೂಡ ಆ ತಪ್ಪುಗಳು ಏನು ಅಂತ ತಿಳ್ಕೊಂಡು ಸರಿ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಮಾಡೋಣ. ನಮ್ಮ ಜೀವನ ಖಂಡಿತ ಸಂತೋಷವಾಗಿ ಇರುತ್ತದೆ. ನಾವು ಯಾವತ್ತೂ ಸಾಯಿನ ನಂಬ್ತೀವಿ. Sai ಮೇಲೆ ಪೂರ್ತಿ ವಿಶ್ವಾಸ ನಂಬಿಕೆ ಇಟ್ಕೊಂಡು ನಮ್ಮ ಕಷ್ಟಗಳನ್ನು ಮುಂದಕ್ಕೆ ತಳ್ಕೊಂಡು ಹೋಗಬೇಕು. ಈ ಕಷ್ಟಗಳೆಲ್ಲ ಕೂಡ ನಮ್ಮ ಜೀವನಕ್ಕೆ ಒಂದು ಉದಾಹರಣೆ ಆಗಬೇಕು. ನಮ್ಮ ಮಕ್ಕಳಿಗೆ ನಾವು ಇದನ್ನು ಹೇಳ್ಕೊಡ್ಬೇಕು. ಕಷ್ಟಗಳು ಬಂದಾಗ ಯಾವ ಥರ ಸಹಿಸ್ಕೊಂಡು ಅದನ್ನು ಅನುಭವಿಸಬೇಕು. ನಮ್ಮ ಜೊತೆ ದೇವರು ಯಾವತ್ತೂ ಇರ್ತಾರೆ. ನಾವು ದೇವ್ರನ್ನ ನಂಬಿಕೊಂಡು ಹೋಗುವಾಗ ಖಂಡಿತ ಆ ದೇವರು ನಮ್ಮನ್ನು ಮುಂದಕ್ಕೆ ತಳ್ತಾರೆ. ಆ ಕಷ್ಟಗಳು ಎಷ್ಟೇ ದೊಡ್ಡದಾದರೂ ಕೂಡ ಎದುರಿಸೋಕ್ಕೆ ನಮಗೆ ಶಕ್ತಿ ಕೊಡ್ತಾರೆ. ಅಂಥ ಶಕ್ತಿ ನಮಗೆ ಯಾವತ್ತೂ ನಮ್ಮ ಜೊತೆ ಇರಬೇಕು ಅಂದರೆ ದೇವ್ರನ್ನ ನಂಬಿರಬೇಕು. ಮಗು, ಬೆಟ್ಟದಂತಹ ನೋವೇ ಇರಲಿ, ಜೊತೆಯಲ್ಲಿದ್ದವರೆಲ್ಲ ಶತ್ರುಗಳೇ ಆಗಿರಲಿ, ನಿನಗೆ Sai ಕೃಪೆ, ಕರುಣೆ, ಪ್ರೀತಿಯಿಂದ ಯಾವತ್ತೂ ನಿನ್ನ ಜೊತೆ ಇರುತ್ತದೆ. ಮಗು, ನಿಮ್ಮ ಮನೆಯಲ್ಲಿ ಎಂಥದೇ ಕಷ್ಟ ಬಂದರೂ, ಏನೇ ಸಮಸ್ಯೆ ಬಂದರೂ ನೀವು ನನ್ನ ಮುಂದೆ ಬಂದು ಬೇಡ್ಕೊಂತೀಯ. ಆ ಕಷ್ಟಗಳು ದೂರ ಆಗಕ್ಕೆ ಒಂದು ದಾರಿ ಕೊಡು ಅಂತ Sai ಮುಂದೆ ಬೇಡ್ಕೊಂತೀಯ. ಈ Sai ಯಾವತ್ತೂ ನಿನ್ನ ಮಾತು ಕೇಳ್ತಾನೆ ಇರ್ತಾರೆ, ನಿನ್ನ ಜೊತೆನೇ ಇರ್ತಾರೆ. ನೀನು ಕಣ್ಮುಚ್ಕೊಂಡು ಸಾಯಿನ ಕೇಳಿ Sai ಅಂತ ಕೂಗಿದ್ರು ತಕ್ಷಣ ನಿನ್ನ ಮುಂದೆ ಇರ್ತಾರೆ. ಯಾವುದೇ ಒಂದು ಜೀವದ ರೂಪದಲ್ಲಿ ನಾನು ನಿನ್ನ ಮುಂದೆ ಇರ್ತೀನಿ, ಆದರೆ ನೀನು ನನ್ನನ್ನು ಕಂಡಿಡ್ತಾ ಇಲ್ಲ. ನಾಳೆ ಗುರುವಾರ ದಿನ ನನಗೋಸ್ಕರ ನನ್ನ ಮುಂದಕ್ಕೆ ಬಂದು ನಿನ್ನ ಕಷ್ಟಗಳೆಲ್ಲ ಹೇಳ್ಕೊತೀಯ, ಆದರೆ ನೀನು ನನಗೋಸ್ಕರ ಅಲ್ಲಿವರೆಗೂ ಬರೋ ಅವಶ್ಯಕತೆ ಇಲ್ಲ. ನಾನೇ ನಿನ್ನ ಮುಂದಕ್ಕೆ ಬರ್ತೀನಿ. ಮಗು, ನಿನ್ನ ಕಷ್ಟಗಳು ಪ್ರತಿದಿನ ಕೇಳುತ್ತಾ ಇದ್ದೀನಿ. ಇದೆಲ್ಲ ಕೂಡ ಶಾಶ್ವತವಲ್ಲ. ಮೊದಲು ನಿನ್ನ ಆರೋಗ್ಯ ಕಾಪಾಡಿಕೊಳ್ಳಿ. ಯಾಕಂದರೆ ರೋಗ ಬಂದರೆ ಹೆದರ್ಕೋಬಾರದು, ಸಮಯವಾದರೆ ಮಾತ್ರ ಸಾವು ಸಂಭವಿಸುತ್ತದೆ. ರೋಗವಿಲ್ಲವೆಂದು ಸಂತೋಷ ಕೂಡ ಪಡಬೇಡ. ಮರಣಕ್ಕೆ ರೋಗದ ಅವಶ್ಯಕತೆಯೇ ಇಲ್ಲ. ಅದಕ್ಕೆ ಜೀವನ ಯಾವ ಥರ ಬೆಳೆಸ್ಕೋಬೇಕು, ನಿನ್ನ ಜೀವನಕ್ಕೆ ಏನು ಮುಖ್ಯನೋ ಅದನ್ನು ಕೇಳಿ. ನಿನಗೆ ಬೇಕಾಗಿರುವಂಥದ್ದು ನಾನು ಯಾವತ್ತೂ ಕೊಟ್ಟಿರ್ತೀನಿ. ಒಳ್ಳೆಯ ಸಂಬಂಧಗಳನ್ನು ಪ್ರೀತಿ ಕೊಟ್ಟು ಉಳಿಸಿಕೊಳ್ಳಿ, ಕೆಟ್ಟ ಸಂಬಂಧಗಳನ್ನು ಮೌನವಾಗಿದ್ದು ಕಳೆದುಕೊಳ್ಳಿ ಅಷ್ಟೇ. ಜೀವನ ಪ್ರತಿ ಮನುಷ್ಯಕ್ಕೂ ಪಾಠ ಕಲಿಸುತ್ತದೆ. ನಿನಗೆ ಮರ್ಯಾದೆ ಸಿಗದ ಜಾಗದಲ್ಲಿ ನೀನು ಹಾಕುವ ಚಪ್ಪಲಿಯನ್ನು ಸಹ ಬಿಡಬೇಡ. ನಿನ್ನ ಬಗ್ಗೆ ಯಾರೇ ಏನೇ ಕೆಟ್ಟದಾಗಿ ಮಾತಾಡಿದ್ರೂ ಕೂಡ ಚಿಂತೆ ಮಾಡಬೇಡಿ. ಯಾಕಂದರೆ ಅವರು ಮಾತಾಡಿರೋ ಮಾತು ತಿರುಗಿ ಅವರಿಗೆ ಹೋಗುತ್ತೆ. ನಿಮ್ಮನ್ನು ನಿರ್ಲಕ್ಷಿಸುವವರು ಎಂತಹ ಮಹಾನ್ ವ್ಯಕ್ತಿಗಳಾದರೂ ಕೂಡ ಪರವಾಗಿಲ್ಲ, ಅವರಿಂದ ದೂರವಾಗೇ ಇರಬೇಕು. ನಿಮಗೆ ಬೆಲೆ ಕೊಡೋರು ಸಾಮಾನ್ಯ ವ್ಯಕ್ತಿಗಳಾದರೂ ಕೂಡ ಪರವಾಗಿಲ್ಲ, ಅವರನ್ನು ಗೌರವಿಸಿ. ಏಕೆಂದರೆ ಈ ಜೀವನದಲ್ಲಿ ದುಡ್ಡು, ಹಣದ ಸಮಸ್ಯೆ ಎಲ್ಲ ಸಾಮಾನ್ಯ ವ್ಯಕ್ತಿಗಳಿಗೆ ಇದ್ದೇ ಇರುತ್ತದೆ. ಆದರೆ ಕೋಟೀಶ್ವರರು ಸಂತೋಷವಾಗಿ ಇದ್ದಾರೆ ಅನ್ನೋದು ನಮ್ಮ ಮೂರ್ಖತ್ವ. ಯಾಕಂದರೆ ಅವರಿಗೆ ನೂರೆಂಟು ಕಷ್ಟಗಳು, ನೂರೆಂಟು ಸಮಸ್ಯೆಗಳು ಇರುತ್ತದೆ. ನಮಗೆ ನೋಡೋಕ್ಕೆ ಮಾತ್ರ ಕೋಟೀಶ್ವರರ ಥರ ಕಾಣಿಸುತ್ತಾರೆ. ಅವರ ಮನಸ್ಸಿನಲ್ಲಿ ಇರುವಂಥ ನೋವನ್ನು ದೇವರು ಕೂಡ ಬದಲಾಯಿಸೋಕ್ಕೆ ಆಗೋದಿಲ್ಲ. ಮಗು, ನಿನ್ನ ಜೀವನ ಇವತ್ತು ಏನಿದೆಯೋ ಅದೇ ನಿನಗೂ ಶಾಶ್ವತ. ಮಗು, ಮೋಸ ಮಾಡಿ ಗೆದ್ದವರು ಉದ್ಧಾರ ಆಗಿದ್ದು ಚರಿತ್ರೆಯಲ್ಲೇ ಇಲ್ಲ. ನ್ಯಾಯದಿಂದ ನಡೆದವರು ಸೋತಿದ್ದು ಇತಿಹಾಸದಲ್ಲೇ ಇಲ್ಲ. ಮೋಸವಾಗಲಿ ಸತ್ಯವಾಗಲಿ ಅದಕ್ಕೆ ಕಾಲವೇ ಸರಿಯಾದ ಉತ್ತರ ನೀಡುತ್ತದೆ. ಮಗು, ಸುಳ್ಳು, ಮೋಸ, ದ್ರೋಹ, ವಂಚನೆ ದೇವರ ಬಳಿ ಸಾಲ ಮಾಡಿದಂತೆ ಒಂದಲ್ಲ ಒಂದು ದಿನ ಬಡ್ಡಿ ಸಮೇತ ಕಟ್ಟಲೇಬೇಕು. ಸತ್ಯ, ಧರ್ಮ, ನ್ಯಾಯ, ನೀತಿಗಳು ದೇವರ ಉಳಿತಾಯ ಖಾತೆಗೆ ಜಮಾ ಮಾಡಿದಂತೆ ಕಷ್ಟ ಕಾಲದಲ್ಲಿ ಸಹಾಯಕ್ಕೆ ಬರುತ್ತದೆ. ಸತ್ಯದ ದಾರಿಯಲ್ಲಿ ನಡೆಯುವ ಜನರಿಗೆ ಅಡ್ಡಿ ಆತಂಕಗಳು, ಸಮಸ್ಯೆಗಳು ಅವಶ್ಯವಾಗಿ ಎದುರಾಗುತ್ತವೆ. ಆದರೆ ಪರಮಾತ್ಮನು ಅವರ ಜೀವನ ದೋಣಿಯನ್ನು ಎಂದು ಮುಳುಗಲು ಬಿಡೋದಿಲ್ಲ. ಮಗು, ಜೀವನ ಇರೋದೇ ಎರಡು ದಿನ. ಒಂದು ನಿನ್ನ ಪರವಾದ ದಿನ, ಮತ್ತೊಂದು ನಿನ್ನ ವಿರುದ್ಧವಾದ ದಿನ. ಪರವಾದ ದಿನದಲ್ಲಿ ಅಹಂಕಾರ ತೋರಿಸಬೇಡ, ವಿರುದ್ಧವಾದ ದಿನದಲ್ಲಿ ತಾಳ್ಮೆ ಕಳೆದುಕೊಳ್ಳಬೇಡಿ. ಮಗು, ಜೀವನದಲ್ಲಿ ಏನು ಮಾಡಬೇಕೆಂಬುದನ್ನು ರಾಮಾಯಣ ಹೇಳಿಕೊಡುತ್ತದೆ. ಜೀವನದಲ್ಲಿ ಏನು ಮಾಡಬಾರದೆಂಬುದನ್ನು ಮಹಾಭಾರತ ಹೇಳಿಕೊಡುತ್ತದೆ. ಜೀವನದಲ್ಲಿ ಹೇಗೆ ಬದುಕಬೇಕೆಂಬುದನ್ನು ಭಗವದ್ಗೀತೆ ಹೇಳಿಕೊಡುತ್ತದೆ. ಈ ಮೂರೂ ಕೂಡ ನಿನ್ನ ಜೀವನದಲ್ಲಿ ತುಂಬ ಮುಖ್ಯ. ಸಮಯ ಇದ್ದಾಗ ಆ ಮೂರು ಪುಸ್ತಕಗಳು ಓದಿ ಅರ್ಥ ಮಾಡಿಕೊಳ್ಳಿ. ಏಕೆಂದರೆ ಈ ಮೂರು ಪುಸ್ತಕಗಳಲ್ಲಿ ನಿನಗೆ ಒಳ್ಳೆಯ ಪಾಠ ಕಲಿಸುತ್ತದೆ.
ನಿನ್ನ ಜೀವನದಲ್ಲಿ ಹೇಗೆ ಇರಬೇಕು ಅನ್ನೋದು ಕಲಿಸುತ್ತದೆ. ಅದಕ್ಕೆ ಇದು ತುಂಬ ಮುಖ್ಯ. ರಾಮಾಯಣ ಅನ್ನೋದು ಕಷ್ಟದಲ್ಲಿ ಇದ್ದಾಗ ಯಾವ ರೀತಿ ಬದುಕಬೇಕು ಅನ್ನೋದು ಕಲಿಯಬಹುದು. ಮಹಾಭಾರತದಲ್ಲಿ ಕಷ್ಟದಲ್ಲೇ ಅಲ್ಲ, ನೀನು ಕಷ್ಟ ಬಂದಾಗ ನಿನಗೆ ಯಾರು ನೋವು ಕೊಡ್ತಾರೋ ಅವರಿಂದ ಹೇಗೆ ದೂರ ಆಗಬೇಕು ಅನ್ನೋದು ಕಲಿಬೋದು. ಈ ರೀತಿ ನಿನ್ನ ಜೀವನದಲ್ಲಿ ತುಂಬ ಪಾಠಗಳು ಕಲಿಸುತ್ತದೆ ಈ ಮೂರು ಪುಸ್ತಕಗಳು. ಸಮಯ ಇದ್ದರೆ ಖಂಡಿತ ಅದನ್ನು ಓದೋಕ್ಕೆ ಪ್ರಯತ್ನ ಮಾಡಿ. ಜೀವನ ಅನ್ನೋದು ಪೈಪೋಟಿಯಲ್ಲ, ನಮ್ಮ ಬದುಕನ್ನು ನಾವೇ ಅನುಭವಿಸುತ್ತಾ ಖುಷಿ ಪಡಬೇಕೇ ವಿನಾ ಇನ್ನೊಬ್ಬರಿಗೆ ಹೋಲಿಸಿಕೊಂಡು ಇರುವ ಸುಖ ಕಳೆದುಕೊಳ್ಳಬಾರದು. ಮಗು, ನೀನು ಎಲ್ಲ ವಿಷಯಗಳಲ್ಲೂ ಸೋತಾಗ, ದಿಕ್ಕೇ ಕಾಣದಾಗ ಪರಮಾತ್ಮ ನಿನಗೆ ಮತ್ತೊಂದು ಬಾಗಿಲನ್ನು ತೆರೆಯುವವರೆಗೆ ಅವರ ಹೆಸರನ್ನು ಉಚ್ಚರಿಸುತ್ತಾ ಇರಬೇಕು. ನಿನ್ನ ಜೀವನದಲ್ಲಿ ಈ Sai ಸದಾ ಇರ್ತಾರೆ. ನಿನಗೆ ಎಂಥದೇ ಕಷ್ಟ ಬರಲಿ Sai ನೋಡುತ್ತಾ ಇದ್ದಾರೆ, ಎಲ್ಲ ಕಷ್ಟಗಳು ತಪ್ಪದೇ ಈಡೇರಿಸುತ್ತಾರೆ ಅಂತ Sai ಇವತ್ತು ನಮ್ಮೆಲ್ಲರಿಗೂ ಇಂಥ ಒಳ್ಳೆಯ ಸಂದೇಶವನ್ನು ತಂದಿದ್ದಾರೆ. ಈ ಸಂದೇಶವನ್ನು ನಿಮಗೆ ಇಷ್ಟ ಆಯಿತು ಅಂದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ಶೇರ್ ಮಾಡಿ, ಲೈಕ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇರುವಂಥವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು. ಜೈ ಸಾಯಿರಾಮ್.